ಸದರಲ್ಲಿ ಚಿಕ್ಕದಾಗಿ ಕಾಣಿಸ್ತಿದೆಯಲ್ಲ ಲೈಟ್ಸು, ನಿಮ್ಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ರಪ್ಪ, ಅದೇ ನಂದಿ ಬೆಟ್ಟ. ನಂದಿ ಬೆಟ್ಟವರೆಗೂ ಪೋರ್ಟರ್ ಆರ್ಡ್ರ್ ತೊಗೊಂಬಂದಿದ್ದೀನಿ. ಲೇಟಾಗಿದೆ, ಕ್ಷಮಿಸಿ. ಫೋನ್
ಬಿಡ್ರಿ
ಇರೋ ಮಚ್ಚು.
ಯಾವ ನೀನು? ನಾನು ಮಾತಾಡ್ತೀನಿ, ಮಾತಾ ಮಾಡು.
ನಾಯಿ ಎದ್ದೇಳು ಅಂದಿದ್ದಕ್ಕೆ
ಸರ್, ಅದು ಎದ್ದೇಳ ಬಿಡಿ ಸರ್ ಅಂತಂದಿದ್ದಲ್ಲ ನಾನು. ಬೆಡ್ಶೀಟ್ ಹಾಕಿದ್ದೀನಿ, ಆಚೆ ಹೋದ್ರೆ ತ್ಯಾಮ ಹತ್ತಿರ ಬಂದು ಮನೆ.
ನನಗೆಷ್ಟು ಸಿಕ್ತಂದರೆ ಒಂಬೈನೂರ ತೊಂಬತ್ತು ರೂಪಾಯಿಗೆ. ಅವ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ನಾನು ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಟೈಟ್ಲರ್ ತಮ್ಮಲ್ಲಿ ನೋಡಿರ್ತೀರ, ಒಂದೇ ಒಂದು ಆರ್ಡ್ರಿಗೆ ಒಂಬೈನೂರ ತೊಂಬತ್ತು ರೂಪಾಯಿ, ಸಾರಿ ಒಂಬೈನೂರ ಒಂಬತ್ತು ಒಂಬತ್ತು ರೂಪಾಯಿ ಕೊಟ್ಟಿದ್ದಾನೆ ಒಂದೇ ಆರ್ಡ್ರಿಗೆ. ಎಷ್ಟು ಕಿಲೋಮೀಟ್ರ್ ಅಪ್ಪ ಇದೆ ಅಂದರೆ ಐವತ್ತು ಐವತ್ತೆಂಟು ಕಿಲೋಮೀಟ್ರ್ ಟೋಟಲ್ಲು. ಸೊ ಪಿಕಪ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ನಾನು ಪಿಕಪ್ ಮಾಡೋದನ್ನು ವೀಡಿಯೋ ಮಾಡಿಲ್ಲ, because ಏನಕ್ಕಪ್ಪ ಅಂದರೆ ನಾನು ಮನೆಯಲ್ಲೇ ಗೋಪುರ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ ಇವತ್ತು. ಸೊ ಪಿಕಪ್ ಮಾಡಿದ್ದು ಮಾರ್ಕೆಟ್ ಹತ್ರ. ಡ್ರಾಪ್ ಬಂದುಬಿಟ್ಟು ದೇವ್ ಇದತ್ರ ನಂದಿ ಹಿಲ್ಸ್ ಅಂತ ಹೇಳಿದ್ದಾರೆ, ನಿಯರ್ ಬೈ ನಂದಿ ಹಿಲ್ಸ್ ಕೆಳಗಡೆ ಅಂತ. ಸೊ ನನ್ನ ಗಾಡಿಯಲ್ಲಿ ಎಂಬತ್ತು ಪರ್ಸೆಂಟ್ ಚಾರ್ಜ್ ಇದೆ. ಸೊ ನೋಡೋಣ, ಅಪ್ಪು ಡೌನು ಎರಡೂ ಸೇರಿ ಈಗ ನೂರು ಕಿಲೋಮೀಟ್ರ್ ಆಗುತ್ತೆ. ಸೊ ಹೋಗಿ ಬರೋ ಅಷ್ಟಿಗೆ ನನ್ನ ಗಾಡಿ ಹೋಗಿ ಬರುತ್ತಾ ಏನೋ ನೋಡಬೇಕು. So first time long order long order Ola ಗಾಡಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ ನೀವು. ಸೊ ಬನ್ನಿ, ಹೋಗ್ತಾ ಹೋಗ್ತಾ ನಿಮ್ಗೆ ಹಂಗೆ ಈ ಆರ್ಡ್ರಲ್ಲಿ ಏನಾದರೂ ಇದ್ದರೆ ಮತ್ತೆ ಏನಾದರೂ ಇದ್ದರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ. ಸ್ನೇಹಿತರೆ, ದೇವನಹಳ್ಳಿ ಬಿಟ್ಟು ಒಂದು ಐದು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಇಲ್ಲಿಂದನೇ ಹನ್ನೊಂದು ಕಿಲೋಮೀಟ್ರ್ ಇದೆ. ಸೊ ಅವರೇ ಈ ಕ ಈ ಕಾಲ್ ಮಾಡಿದರು ಕಸ್ಟಮರು, ಸರ್ ಬರ್ತಾಯಿದ್ದೀನಿ ಈ ಥರ ಅಂದಿದ್ದಕ್ಕೆ, ಸರ್ ಎಲ್ಲಿ ಕರೆಕ್ಟಾಗಿ ಅಂದರೆ ನಂದಿ ಹಿಲ್ಸು ಗೇಟ್ ಹತ್ರ ಅಂತಿದ್ದಾರೆ, ಅಂದರೆ ಈ ಕಡೆ ಎಲ್ಲೋ ಅಂತವ್ರೆ. ನನಗೆ ಭಯ ಆಗ್ತಿದೆ ಗುರು ಸೀರಿಯಸ್ಸಾಗಿ. ಚಾರ್ಜ್ ಕೈ ಕೊಟ್ಟರೆ ಕ ನನ್ನ ಕತೆ ಏನು ಗುರು ಇಲ್ಲಿಂದ, ಯಪ್ಪ ಸ್ವಾಮಿ ಭಯ ಆಗ್ತಿದೆ. ದೇವ್ರ ಮೇಲೆ ಭಾರ, ಜೈ ಆಂಜನೇಯ, ಆಂಜನೇಯ ನಂಬ್ಕೊಂಡು ಹೋಯ್ತಾ ಇದ್ದೀನಿ. ಅದು ಬೇರೆ ನಾನು ಮಾಡ್ಕೊಂಡ್ರೆ ತಲೆನೋವು ಇನ್ನೊಂದು ಏನಂದರೆ, ನಾನು ಚಾರ್ಜರ್ ತಂದಿಲ್ಲ ಗುರು ಗಾಡಿದು. ಕ್ಯಾರಿ ಮಾಡ್ತಾ ಇದ್ದೆ ಡೈಲಿ, ಇವತ್ತು ಚಾರ್ಜರ್ ಮರ್ತು ಬಂದ್ಬಿಡ್ತೀನಿ ಇವತ್ತನ್ನ ಇವತ್ತೇ. ಸೊ ಇದು ನನಗೆ ಪ್ರಾಬ್ಲಮ್ಮು. ಅದು ಚಾರ್ಜ್ ಇದ್ದಿದ್ರೆ ಅಟ್ಲೀಸ್ಟ್ ಯಾರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಹಾಕ್ಕೊಂಡು ಹೋಗ್ಬಿಡ್ಬೋದು. ಒಂದು ಒನ್ ಅವರ್ ಎರಡು ಅವರ್ ಹಾಕಿದ್ರೆ ಒಂದು ಹತ್ತು ಪರ್ಸೆಂಟ್ ಆಗುತ್ತೆ.
ಆಂಜನೇಯ ಕಾಪಾಡಪ್ಪ ದಯವಿಟ್ಟು. ಯಲಹಂಕವರೆಗೂ ಹೋಗ್ಬಿಟ್ರೆ ಸಾಕು ಈ ಆರ್ಡ್ರ್ ಡ್ರಾಪ್ ಮಾಡಿ. ಕಸ್ಟಮರ್ ಅಂತೂ ಸಿಕ್ಕಾಪಟ್ಟೆ ಬೈಕೊಂಡಿರ್ತಾರೆ, ಬಟ್ ತುಂಬ ಲೇಟ್ ಆಯ್ತಲ್ವಾ. ಸೊ ಹೋದ್ಮೇಲೆ ಸಾರಿ ಅಂತ ಹೇಳ್ತೀನಿ, ಸರ್ ದಯವಿಟ್ಟು ಕ್ಷಮಿಸಿ, ಈ ಥರ ಎಲೆಕ್ಟ್ರಿಕ್ ಗಾಡಿ ಈ ಥರ ಇದು ಏನೋ ಒಂದು ಹೇಳ್ತೀನಿ. ಅವ್ರು ಏನೂ ಅಂದಿಲ್ಲ ಅಂದರೆ ಪರವಾಗಿಲ್ಲ, ಬೈದರೆ ಏನೂ ಮಾಡೋಕ್ಕಾಗಲ್ಲ. ಬೈದರೆ ಬೈಸ್ಕೊಬೇಕು, ಯಾಕಂದರೆ ತಪ್ಪು ಮಾಡಿದಾಗ ನಾವು ತಪ್ಪು ಮಾಡಿದಾಗ ಬೈಸ್ಕೊಂಡ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೋ ಅದಾಗಲಿ, ಬನ್ನಿ.
A few moments later.
ಸ್ನೇಹಿತರೆ ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಿದೆ ನೋಡಿ, ಸ್ನೇಹಿತರೆ ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಿದೆಯಲ್ಲ ಲೈಟ್ಸು, ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ. ನೋಡ್ರಪ್ಪ, ಅದೇ ನಂದಿ ಬೆಟ್ಟ. ನಂದಿ ಬೆಟ್ಟವರೆಗೂ ಪೋರ್ಟರ್ ಆರ್ಡ್ರ್ ತೊಗೊಂಬಂದಿದ್ದೀನಿ. ಸೀರಿಯಸ್ಲಿ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅಂದರೆ ಲೈಕ್ ಇಷ್ಟು ಲಾಂಗ್ ಬರ್ತೀನಿ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಅಂತ. ಸೊ ಟ್ರೈ ಮಾಡಿದ್ರೆ ನಂದಿ ಹಿಲ್ಸ್ ಹತ್ಬಿಡ್ಬೋದು ಎಲೆಕ್ಟ್ರಿಕ್ ಗಾಡಿಯಲ್ಲಿ, ಬಟ್ ನೆಕ್ಸ್ಟ್ ಯಾವಾಗಾದ್ರೂ ಟ್ರೈ ಮಾಡೋಣ, ಈಗಂತೂ ಸಾಹಸ ಮಾಡೋಕ್ಕೆ ಹೋಗಲ್ಲ. ಇನ್ನು ಆರುನೂರು ಮೀಟ್ರ್ ಇದೆ. ಸೀರಿಯಸ್ ಆಗಿ ಕಸ್ಟಮರ್ ಅಂತೂ ಅದು ಹೆಂಗೆ ಬೈಕೊಂಡಿರ್ತಾನೆ ಅಂದರೆ ಬಾಯಿಗೆ ಬಂದಂಗೆ ಬೈಕೊಂಡಿರ್ತಾನೆ. ಯಾಕಂದರೆ ನನ್ನ ಕಡೆಯಿಂದ ತಪ್ಪಾಗಿದೆ, ತುಂಬ ಲೇಟ್ ಮಾಡಿದೆ. ಯಾಕಂದರೆ ಜೋರಾಗಿ ಬಂದಿಲ್ಲ ನಾನು, ತುಂಬ ಸ್ಲೋ ಬಂದೆ. ಏನಕ್ಕಂದರೆ ನನ್ನ ಗಾಡಿಯಲ್ಲಿ ಚಾರ್ಜ್ ಆಗಿ ಹೋಗ್ಬಿಡುತ್ತೆ ಅನ್ನೋದು ರೀಸನಿಂದ. ಎಕ್ಸ್ಪ್ಲೇನ್ ಮಾಡ್ತೀನಿ, ಅವ್ರು ಅರ್ಥ ಮಾಡ್ಕೊಂಡ್ರೆ ಪರವಾಗಿಲ್ಲ, ಇಲ್ಲ ಬೈದರೆ ಸರ್ ಸಾರಿ ಕೇಳೋದು ಕೇಳೋಣ. ಬನ್ನಿ, ಇನ್ನೇನು ಆರುನೂರು ಮೀಟ್ರ್ ಇದೆ, ಹೋಗಿ ನೋಡೋಣ. ಸ್ನೇಹಿತರೆ ಕಸ್ಟಮರ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಕಸ್ಟಮರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಅಂದರೆ ಆವಾಗಲೇ ಕಾಲ್ ಮಾಡಿದ್ರು ಅವರು. ಸೊ ಅಂದರೆ ಕೋಪದಲ್ಲಿ ಕಟ್ ಮಾಡಿದ್ರು ಅನ್ಸುತ್ತೆ, ಬಟ್ ಗೊತ್ತಿಲ್ಲ. ಈಗ ಎರಡು ಸರಿ ಕಾಲ್ ಮಾಡಿದೆ, ಎತ್ತುತ್ತಾ ಇಲ್ಲ. ನೋಡೋಣ, ಅಂದರೆ ಬ್ಯುಸಿ ಬರ್ತಾ ಇದೆ, ಬೇರೆಯವ್ರ ಹತ್ರ ಮಾತಾಡ್ತಿದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡ, ಬಂದು ಅವರೇ ಕಾಲ್ ಮಾಡು. ಹಲೋ ಸರ್, ಇಲ್ಲಿ ಅವೀರ ಅಂತಿದೆಯಲ್ಲ, ಅಲ್ಲಿದ್ದೀನಿ ಸರ್. ಅವೀರ ಅವೀರ ಅಂತಿದೆಯಲ್ಲ, ಅವೀರ ಬೋರ್ಡಿಂಗ್ ಲಾಡ್ಜಿಂಗ್ ಅಂತೇನೋ ಇದೆ. Nandi Hills, Nandi Hills, Nandi Hills. ಇಲ್ಲಿ ಪೋರ್ಟರ್ ತೊಗೊಂಬಂದಿದ್ದಿಲ್ಲ ರ್ಯಾಪಿಡೋದು, ಅದು ಪೋರ್ಟರ್ದು. ಓ ಯಪ್ಪ, ಲೇಟ್ ಆಗೋಯ್ತು. ಕಸ್ಟಮರ್ ಬೇರೆ ಇದೇ ರಿಟರ್ನ್ ನಲ್ವತ್ತೊಂದು ಪರ್ಸೆಂಟ್ ಇದೆ, ಲೇಟ್ ಆಗೋಯ್ತು. ಕಸ್ಟಮರ್ ಫುಲ್ ರ್ಯಾಶಲ್ಲಿದ್ದಾರೆ. ಹುಷಾರಾಗಿ ಹೋಗಿ ಬನ್ನಿ. ಹಾಂ,
ಏ ಬಡ್ಡೆ ಎದ್ದಾಡ.
ಕಚ್ಚಲಲ್ಲ ಅದು.
ಇಲ್ಲ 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 ನೋಡಿ, ಅದನ್ನ ಎಬ್ಬರಿಸ್ಬಾರ್ದು ಬಿಡು, ಅದ್ರ ಪಾಪ ಅದನ್ನ.
ಹಾಂ, ಏನು ಹೇಳಿ?
ಅಲ್ಲ, ಅದನ್ನೇ ಎಬ್ಬರಿಸ್ಬೇಡ ಪಾಪ, ಅದ್ರ ಕೈಗೆ ಆಗಲ್ಲ. ಅಲ್ಲ, ಅದ್ರ ಎಬ್ಬರಿಸ್ಬೇಡ ಅಂತಿದ್ದು.
ಆಯ್ತು.
ಹ್ಞೂ ಅಲ್ಲ, ಅದನ್ನ ಎಬ್ಬರಿಸ್ಬೇಡ, ಅದ್ರ ಕೈಯಾಗ ಆಗಲ್ಲ ಅಂತಿದ್ದು.
ಅಲ್ಲ, ನನಗೆ ಗೊತ್ತು ಯಾರನ್ನ ಎಬ್ಬಿಸ್ಬೇಕೇನಂತ.
ಅಲ್ಲ, ಅದನ್ನೇ ಎಬ್ಬರಿಸ್ಬೇಡ ಅಂತ ಅಂದಿದ್ದು.
ಅದು ಎದ್ದಿದೀಯ ಈಗ?
ಅಲ್ಲ ಅಲ್ಲ, ಕೇಳಿ ಹೇಳಿದ್ದು ನೀವು ಇಬ್ಬರು ಎದ್ದು ಎದ್ದಾಳಂದಿದ್ದಕ್ಕೆ ಹೇಳಿದ್ದು.
ಏ ಬಡ್ಡಿ ಎದ್ದಳು ಅಂದೆ, ಅದು ತಪ್ಪದು.
ಹಾಂ, ಹೋಗಿ ಅದೇನ ನೋಡಿ.
ಅಲ್ಲ ಬೇಡ ಬಿಡಿ, ನಂಗೆ ಗೊತ್ತು ಏನು ಮಾಡಬೇಕು.
ಆಯ್ತು ಸರಿ.
ಮಾಡಿ
ಏನೋ ಮಾಡಿ, ಏನು ಮಾಡೋದು,
ಅಲ್ಲ ಸರ್, ಇವು ಇದೇನೋ ಕೇಳಿ ಏನಕ್ಕೆ ಇಷ್ಟ ಆಯ್ತಾ?
ಏನು ಮಾಡ್ಬೇಕು ಹೇಳಿ ಅಷ್ಟೇ. ಏನೈತ
ಸರ್ ಮೆಟೀರಿಯಲ್ ಬಂದಿದೆ, ತಗೊಳ್ಳಿ.
ಮೆಟೀರಿಯಲ್ ಬಂದೈತೆ, ಇದೇನೋ ನೋಡ್ರಿ ಸರ್.
ತಗೊಳ್ಳಿ.
ಅದು ಅಲ್ಲ ಅಲ್ಲ ಸರ್, ಅದು
ನಾಯಕನ ಮಾತ್ರ ನಿಮ್ಗೆ ತಪ್ಪ. ಅದಕ್ಕೆ ಎಷ್ಟು ಬಿಸಿ ಅಲ್ಲ, ಒಂದು ಬಿಸ್ಕೆಟ್ ಎಷ್ಟು ಹಾಕ್ತೀನಿ ನನಗೆ ಗೊತ್ತು ಅದು.
ಅದು ನನಗೂ ಗೊತ್ತು, ನಾವು ಹಾಕ್ತೀರಿ ಬಿಡ್ರಿ, ನಾವು ನಾವು ಹಾಕ್ತೀರಿ ಬಿಡ್ರಿ ಅದನ್ನ.
ಹಾಂ ಬಿಡಿ, ಅದು ಬೇಡ. ನೆಕ್ಸ್ಟ್ ಅಲ್ಲ ಬಿಡಿ, ಆಯ್ತು, ನಂಗೆ ಗೊತ್ತು.
ಇವತ್ತಲ್ಲಿ ಇವತ್ತು ಹಾಕ್ತಾ ಇದ್ದೀನಿ ನಾವು ಸುಮಾರು ವರ್ಷ ಅದು
ಆಮೇಲೆ ಇಲ್ಲ
ಆಯ್ತು, ಮಾಡ್ಕೊಳ್ಳಿ ನೀವೇ ಇರಿ.
ಸಾಕು ಮಾತಾಡಿ ಮಾತಾಡ್ತೀಯ.
ಎಲೆಕ್ಟ್ರಿಕ್.
ಮತ್ತೆ ಫೋನ್ ಮಾಡಿ, ನಾನು ಮಾತಾಡ್ತೀನಿ.
ಈಗ ಮಾಡ್ತಾ ಇದ್ದೀನಿ, ಈಗ ಬಂದಿದ್ದಲ್ಲ ಪ್ರೀತಿ ಸರ್ಗೆ ಮಾಡ್ತಾ ಇದ್ರು.
ಮಾಡಿ ಮಾಡಿ, ಪ್ರೀತಮ್ ಬೇಡ, ನಾನು ಸಾರ್ಗೆ ಫೋನ್ ಮಾಡ್ತೀನಿ, ಇಲ್ಲ ಮಗನ ಫೋನ್ ಮಾಡ್ತೀನಿ.
ನೀವು ನಾನು ಮಾಡ್ತಾ ಇದ್ದೀನಿ.
ಸರ್ ನೇಮು?
ಶಂಕರ್.
ಇಷ್ಟೆಲ್ಲ ಅಲ್ಲ, ನಾ ಅಲ್ಲ ನಾಯಿನ ಎದ್ದು
ಏನು ಸರ್ ಇಷ್ಟು ಟೆನ್ಷನ್ ಆದ್ರೆ ನಮ್ಗೆ ಯಾವ ಥರ ಅಂತ ಹೇಳಿ. ಅಲ್ಲ ಅಲ್ಲ ಸರ್, ಎಬ್ಬಿಸ್ಬೇಡ ಬಿಡಿ ಸರ್, ಅದು ಕಾಲು ಆಗಲ್ಲ, ಅದು ಕುಡ್ತಾ
ಇದು ಸ್ವಲ್ಪ ಓಪನ್ ಮಾಡಿ ಫೋಟೋ ಕೊಡಿ.
ಸರ್. ಅದೇನಾದ್ರು ನೋಡಿ ಸರ್, ಅದು ನಾವಂದ್ರೆ ನೋಡಿ
ಅಲ್ಲ, ನೀನು ನಿಮಗೆ ನಾಯಿ ಬಗ್ಗೆ ನಾ ಮಾತಾಡೋದಲ್ಲ, ನಿಮ್ಗೆ ಅವಶ್ಯಕತೆ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ನಾಯಿ ಬಗ್ಗೆ ಅಲ್ಲ ಇದು.
ಅದು ಅವಶ್ಯಕತೆ ಇಲ್ಲ ನಿಮ್ಗೆ, ಅವಶ್ಯಕತೆ ಇಲ್ಲ.
ಅದು ಇವಾಗ ಬೆಡ್ಶೀಟ್ ಹಾಕೈತೆ ಸರ್, ಅದು ಬೆಡ್ಶೀಟ್ ಹಾಕೈತೆ.
ಹಾಂ
ಆಯ್ತು ಅಂತಂದ್ರೆ ತ್ಯಾ ಮಾತ್ರ ಆಗಲ್ಲ ಅದು ಅದು ಹೇಳ್ತಾ ಇರೋದು ನಾನು.
ಹಾಂ ಇರಬೇಕು
ನಂಗೆ ಅದೆಲ್ಲ ಬೇಕಾಗಿಲ್ಲ. ನನ್ನ ನನ್ನ ಕೆಲಸ ನಾನು ಒದ್ದಾಗಿಲ್ಲ ಅಲ್ಲ.
ಸರ್. ಇಲ್ಲ ಸರ್, ನಾನು ಈ ಕವರ್ನ ಅಲ್ಲಿ ಇದತ್ರ ಗಾರ್ಮೆಂಟ್ಸ್ ಹತ್ರ ತೊಗೊಂಡೆ. ಲೇಟಾಗಿದೆ, ಕ್ಷಮಿಸಿ.
ಎಲ್ಲ
ಹಲೋ,
ಫೋನಲ್ಲಿಟ್ಟೆ ಇಲ್ಲಿ ಸರ್. ಇದು nine hundred and nine rupees
ಆಯ್ತು.
ಏನೋ ಏನೋ ನೋಡಿ ಸರ್ ಅಂತಂದ್ರೆ ಅದನ್ನ ಏನು ಮಾತಾಡ್ತಾರೆ ಸರ್, ಅದು ಇದಾಗಲ್ಲ ಅಷ್ಟಕ್ಕೆ ಏನು ಹೆಂಗೆ ಮಾತಾಡ್ತಾರೆ.
ಏನು ಮಾತಾಡಿದ್ದೀನಿ? ಹಾಂ, ಅಲ್ಲ, ಇನ್ನು ನೆಕ್ಸ್ಟು ಸಾರ್ ಇಲ್ಲಿ ಹಾಲ್ಟ್ ಆಗೋ ತನಕ ನಾನು ಹಾಲ್ಟ್ ಆಗಲ್ಲ.
ಸರ್ ಬಿಡಿ, ಇದು ಮೆಟೀರಿಯಲ್ ಏನು ಬಂದಿರೋದು
Hundred percent, hundred percent.
Sir? ಅದು ಬಿಡಿ, ಇದು ಮೆಟೀರಿಯಲ್ ಏನಿದು?
ಅಲ್ಲ, ಅದು ಆಯಿತು ಬಿಡಿ. ಮೆಟೀರಿಯಲ್ ಮೆಟೀರಿಯಲ್ ಇನ್ವರ್ಟರ್ ಅಂತ ಹಾಕೊಳ್ಳಿ.
ಅಲ್ಲ, ಇದು ಮೆಟೀರಿಯಲ್ ಏನು? ಇನ್ವರ್ಟ್ರಾ?
ಹಾಂ, ನಾನು ಕೊಡ್ತೀನಿ.
ಸರ್. ಇದು ಪೇಮೆಂಟು
ಎಷ್ಟು ಕೊಡಬೇಕು?
ಒಂಬೈನೂರ ಒಂಬತ್ತು ರೂಪಾಯಿ.
ಅಲ್ಲ ಇವರು ಅಲ್ಲ ರೀ, ನಾನು ಇಪ್ಪತ್ತೈದು ಇಪ್ಪತ್ತೈದು ಇಲ್ಲಿ ಬಿಜಾಪುರ ಎಲ್ಲ ಮೇಯ್ಸವ್ರ ಇವ್ರ ತ ನಾನು ಮಾತು ಕೇಳಬೇಕಾ?
ಆಯ್ತು ಅಷ್ಟೇ.
ಅಷ್ಟೇ, ನಿಮ್ಗೆ ಅವಶ್ಯಕತೆ ಇಲ್ಲ.
ಅಣ್ಣ
ನಾ ನಾ ಇದು ಇಲ್ಲಿ ನಾಳೆಯಿಂದ ನಾನು ಇಲ್ಲಿ ಹಾಲ್ಟ್ ಆಗಲ್ಲ.
ನಾವು ಬೆಡ್ಶೀಟ್ ಹಾಕಿದ್ದೀವಿ ಹೆಂಗ್ ಸರ್?
ಏ ಹಂಡ್ರೆಡ್ ಪರ್ಸೆಂಟ್.
ನಾವು ನಾವು ಹೇಳಿದ್ದೇನು ಸರ್?
ಏ ಬಿಟ್ಟಾಕಯ್ಯ,
ನಾವು ರೇ ಬಿಡ್ರಿ,
ದೇವರಾಜಣ್ಣ
ಇರೋ ಮಚ್ಚು.
ಏ ಬಿಟ್ಟಾಕ ಯಾವನಾದ್ರು ನೀನು ಹೇಳೋದು
ನಾಳೆಯಿಂದ ಹಾಲ್ಟ್ ಆಗಲ್ಲ. ನಾನು ಡೈರೆಕ್ಟ್ ಹೇಳ್ತೀನಿ, ಒಳ್ಳೇದಾಗ್ತದೆ.
ಬೇಡ. ಹೇಳು ಹೇಳು ಸರ್.
ನಾನು ಹೇಳೋಕ್ಕಾಗಲ್ಲ.
ನಾ ಹೆಂಗಂದ್ರೆ ಎಣ್ಣೆ ಹಾಕ್ಬಿಟ್ಟು ಯಾವ ಥರ ಆ ಥರ ಮಾತಾಡ್ತಾರೆ ಸರ್. ನಾವು ನಮಗೂ ಗೊತ್ತು, ನಾವು ಹೇಳ್ತೀವಿ, ನಾವು ಹೇಳ್ತೀವಿ, ನಮಗೂ ಬರ್ತೈತೆ.
ಏನು ಎಣ್ಣೆ ಅಲ್ಲ, ಬರ ಮಾಡು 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 ಮಾಡು.
ಮಾತಾಡ ಮಾಡ್ರಿ, ಮಾಡು.
ನಾಳೆಯಿಂದ ಏನು ಮಾತಾಡ್ತೀನಿ ನೋಡ್ತೀನಿ ನಾನು.
ನಾನು ಮಾತಾಡ್ತೀನಿ, ಮಾತಾ ಮಾಡು.
ನಾಯಿನ ಎದ್ದೇಳು ಅಂದಿದ್ದಕ್ಕೆ ಇವ್ರು ತಪ್ಪಾಯ್ತು.
ಎದ್ದೇಳು ಸರ್, ಅದು ಎದ್ದೇಳೋದು ಬಿಡಿ ಸರ್ ತಂದಿದ್ದಲ್ಲ ನಾನು. ಬೆಡ್ಶೀಟ್ ಹಾಕಿದ್ದೀನಿ, ಆಚೆ ಹೋದ್ರೆ ತ್ಯಾಮ ಹತ್ತಿರ ಬಂದು ಮಲಗಕ್ಕಾಗಲ್ಲ ಅಲ್ಲಿ.
ಆಯ್ತು ಆಯ್ತು. ಎಷ್ಟಾಯ್ತು? ಒಂಬೈನೂರು
ಹಾಂ, ಐನೂರು, ಆರುನೂರು, ಏಳ್ನೂರು, ಒಂಬೈನೂರು, ಇನ್ನು
ಮಾತಾಡೋದು.
ಕುಡ್ದ ಅಣ್ಣ, ಕುಡ್ದು ಈಗ ಬೆಂಗಳೂರು ಹೋಗ್ತೀನಿ, ನಂಗೆ ಅಷ್ಟು ತಾಕತ್ತಿದೆ.
ಒಂಬತ್ತು ರೂಪಾಯಿ.
ಸರ್, ಇವನು ಬೇಗ ಕಳಿಸಿ.
ಒಂಬತ್ತು ರೂಪಾಯಿ.
ಹಾಂ,
ಇನ್ನು ಒಂಬತ್ತು ರೂಪಾಯಿ.
ಚೇಂಜ್ ಇಲ್ಲ.
ಅಲ್ಲ.
ಓಕೆ ಅಣ್ಣ, ಕರೆಕ್ಟಾಗಿ ನೋಡಿ, ಇದು ಕರೆಕ್ಟಾಗಿದೆ. Two hundred three hundred four hundred ಅಣ್ಣ. ಓಕೆನಾ?
ಇದೊಂದು ಬಿಲ್ಡಿಂಗ್ ಅಲ್ಲ, ತಗೊಂಡೋಗಿ
Thank you sir, thank you ಅಣ್ಣ ಸರ್, thank you sir.
ಇದೊಂದು ಬಿಲ್ಡಿಂಗ್.
ಸ್ನೇಹಿತರೆ, ಸೊ ಆರ್ಡ್ರು ಡ್ರಾಪ್ ಆಯಿತು. ನನಗೆ ಅಮೌಂಟ್ ಬಂದ್ಬಿಟ್ಟು ಏಳ್ನೂರ ಇಪ್ಪತ್ತ ಏಳು ರೂಪಾಯಿ ಕೊಟ್ಟಿದ್ದಾನೆ. ಅವನ ಕಮಿಷನ್ ಬಂದ್ಬಿಟ್ಟು ನೂರ ಎಂಬತ್ತ ಒಂದು ರೂಪಾಯಿ ತೊಗೊಂಡಿದ್ದಾನೆ. ಸೊ ಕಸ್ಟಮರ್ ನನಗೇನು ಬೈದಿಲ್ಲ ಗುರು, ನಾನು ನನಗೆ ಬೈತಾರೆ ಅಂತ ಹೋದರೆ ಅವ್ರವ್ರೆ ಕಿತ್ತಾಡ್ತವ್ರೆ ಕಸ್ಟಮರು ಮತ್ತು ಅಲ್ಲಿ ಸೆಕ್ಯೂರಿಟಿ ಇದ್ದವರು. ಅವ್ರು ಅಂದರೆ ನನ್ನ ಮೇಲೆ ಕೋಪ ಅವ್ರ ಮೇಲೆ ತೀರಿಸ್ಕೊಂಡ್ರೋ ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ಸೈಲೆಂಟ್ ಆಗಿಬಿಟ್ರೆ, ನಾನು ಏನೂ ಮಾತಾಡೋಕೆ ಹೋಗಲಿಲ್ಲ. ಬಟ್ ನಿಜವಾಗ್ಲೂ ಅವ್ರು ನನಗೆ ಬೈತಾರೆ ಅಂತಲೇ ಹೋದೆ. ಬಟ್ ಆದರೆ ಅವ್ರು ನೋಡಿದ್ರೆ ಅವ್ರಿಗೆ ಬೈಕೊಂಡಿದ್ರು. ಈಗೇನಪ್ಪ ಅಂದರೆ ಸೀನು, ಸೊ ಇಲ್ಲಿಂದ ನಮ್ಮ ಮನೆಗೆ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನಿಮ್ಗೆ ಹಾಕ್ಬಿಡ್ತೀನಿ. ಬಟ್ ಅದಕ್ಕೂ ಮುಂಚೆ ಈ ಆರ್ಡ್ರ್ ನನಗೆ ಎಷ್ಟು ಸಿಕ್ತಂದರೆ ಒಂಬೈನೂರ ತೊಂಬತ್ತು ರೂಪಾಯಿಗೆ ಅವನು ನೂರ ಎಂಬತ್ತೊಂದು ರೂಪಾಯಿ ಅವ್ನು ಕಮಿಷನ್ ಕಟ್ ಮಾಡಿಕೊಂಡು ನನಗೆ ಏಳ್ನೂರ ಇಪ್ಪತ್ತ ಏಳು ರೂಪಾಯಿ ಕೊಟ್ಟಿದ್ದಾನೆ. ಟೈಮ್ ಬಂದು ಇಲ್ಲೇ ಒಂಬತ್ತು ಗಂಟೆ ಆಯಿತು. ಸೊ ಇಲ್ಲಿಂದ ಮನೆ ಕಡೆ ಹೋಗಬೇಕು. ನೋಡೋಣ, ರ್ಯಾಪಿಡೋ ಅದೆಲ್ಲಿ ಎತ್ಕೊಳಕ್ಕೆ ಹೋಗಲ್ಲ. ಈಗ ನಾನು ಹೋಗೋದೇ ಕಷ್ಟ ಆಗಿಬಿಟ್ಟಿದೆ, ಇನ್ನು ರ್ಯಾಪಿಡೋ ಹಾಕ್ಕೊಂಡು ಹೋಗೋದಕ್ಕೆ ಆಗಲ್ಲ ಈ ಟೈಮಲ್ಲಂತೂ. ಸೊ ಮ್ಯಾಪ್ ಆನ್ ಮಾಡ್ಕೊಂಡಿದ್ದೀನಿ. ಮ್ಯಾಪಲ್ಲಿ ಇಲ್ಲಿಂದ ಮನೆ ಕಡೆ ನೋಡೋಣ ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಯಾಕಣ್ಣ ಹಂಗೆ ಮಾಡ್ತೀಯ? ನಮ್ಮ ಫೋನ್. ಹಲೋ, ಹಾಂ, ಈಗ the Nandi hills ಹತ್ರ ಇದ್ದೀನಿ. ಈಗ ಡ್ರಾಪ್ ಆಯಿತು, ಇಲ್ಲಿಂದ ಬರ್ತೀನಿ ಈಗ ಇನ್ನೊಂದು ಒನ್ ಅವರು. ನಾನು ಮೆತ್ತಗೆ ಬರ್ತೀನಿ ಬಿಡು, ಮಾಡ್ತೀನಿ ಇರು. ಇಲ್ಲಿ ನೋಡಿ ಸ್ನೇಹಿತರೆ, ನಲವತ್ತು ನಾಲ್ಕು ಕಿಲೋಮೀಟ್ರ್ ಇದೆ ಇಲ್ಲಿಂದ ನಮ್ಮ ಮನೆಗೆ. ಖಾಲಿ ಇಲ್ಲಿಂದ ಒನ್ ಅವರ್ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ನೋಡಿದ್ರೆ route may be affected by severe rainfall alert ಅಂತ ಬೇರೆ ರೈನ್ಫುಲ್ ಅಲರ್ಟ್ ಕೊಟ್ಟವನೆ. ಇಲ್ಲಿಂದ ಬರೋಬ್ಬರಿ ನಲವತ್ತು ನಾಲ್ಕು ಕಿಲೋಮೀಟ್ರ್ ಇದೆ ಗುರು ನಮ್ಮ ಮನೆಗೆ. ಓ, ಒನ್ ಅವರ್ ಜರ್ನಿ. ಸೀರಿಯಸ್ ಆಗಿ ಗುರು, ಈ ರಿಸ್ಕ್ ಅಂತೂ ಯಾವನಿಗೂ ತಗೊಳೋಗ್ಬೇಡಿ. ಅಂದರೆ ನನ್ನ ಪ್ರಕಾರ ಪೆಟ್ರೋಲ್ ಗಾಡಿಯಲ್ಲಿ ಬಂದರೆ ಓಕೆ. ಅಂದರೆ ಈಗ ನೋಡಿ, ಪೆಟ್ರೋಲ್ ಗಾಡಿಯಲ್ಲಿ ಬಂದಿದ್ರೆ ನನ್ನ ಪ್ರಕಾರ hundred rupees, one fifty, two hundred rupees ಪೆಟ್ರೋಲ್ಗೆ ಹೋಗಿರೋದು. ಟೂ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ಗೆ ಹೋದರೆ ಫೈವ್ ಹಂಡ್ರೆಡ್ ರುಪೀಸ್ ಸೇವ್ ಆಗೋದು. ಪೆಟ್ರೋಲ್ ಗಾಡಿಯಲ್ಲಿ ಬರೋರು ಬರ್ಬೋದು, ಈ ಆರ್ಡ್ರಲ್ಗೆ, ಲಾಂಗ್ ಆರ್ಡ್ರಲ್ಗೆಲ್ಲ ಆರಾಮಾಗಿ ಓಡಾಡ್ಬೋದು, ಅದೇನು ತೊಂದರೆ ಇಲ್ಲ. ಬಟ್ ಆದರೆ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡೋರು ನನ್ನ ಪ್ರಕಾರ ಬಿ ಕೇರ್ಫುಲ್, ಹುಷಾರಾಗಿರಿ. ಈ ಥರ ಲಾಂಗ್ ಆರ್ಡ್ರ್ಗಳಲ್ಲಿ ಅಮೌಂಟ್ ಸೇವು ನೋಡಿ, ಈಗ ನನಗೆ ಏಳ್ನೂರು ರೂಪಾಯಿ ಸೇವ್ ಆಯಿತು. ಬಟ್ ಈಗ ಚಾರ್ಜಿಂಗ್ ಮನೆಗೆ ಹೋಗ್ಬಿಟ್ರೆ ಸಾಕು ನನಗೆ. ಮನೆಗೆ ಹೋಗಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಅದು ಅದೋ ಗತಿ ಆಗ್ಬಿಡುತ್ತೆ. ಸ್ಪೋರ್ಟನ್ನು ಆಫ್ ಮಾಡಿದೆ. ಏನಕ್ಕಪ್ಪ ಅಂದರೆ ಇಲ್ಲಿಂದ ಏನಾದರೂ ಅಕಸ್ಮಾತ್ ಆರ್ಡ್ರ್ ಕೊಟ್ಬಿಟ್ರೆ, ಅಕಸ್ಮಾತ್ ಬಿಟ್ಟರೆ ಪ್ರಾಬ್ಲಮ್ ಆಗುತ್ತೆ, ಯಾಕೆ ಬೇಕು ಅಂತ ಬರಲ್ಲ ನಂಗೆ ಗೊತ್ತು. ಅದೇ ಡೇ ಟೈಮಲ್ಲಿ ಆಗಿದ್ದಿದ್ರೆ ಪಕ್ಕ ಬಂದಿರೋದು. ಇಲ್ಲೆಲ್ಲಾದ್ರೂ ಚಾರ್ಜಿಂಗ್ ಇದೆಯಾ ಅಂತ ನೋಡೋಣ, ಇವ್ರನ್ನ ಯಾರಾದ್ರೂ ಕೇಳಿ ನೋಡೋಣವಾ. ಇದು ಇದೆ ಅಂತ ಹೇಳಿದ್ರು. ಅಣ್ಣ, ಇದು ಚಾರ್ಜಿಂಗ್ ಏನು ಸ್ಲಾಟ್ ಇದೆಯಾ ಅಣ್ಣ ಇಲ್ಲೆಲ್ಲಾದರೂ? ಓಲೋದು ಚಾರ್ಜಿಂಗ್ ಸ್ಲಾಟ್ ಎಲ್ಲಾದ್ರೂ ಇದೆಯಾ?
ಗೊತ್ತಿಲ್ಲ ಸರ್.
ನಿಮ್ಗೆ ಗೊತ್ತಿಲ್ವಾ?
ಅಂತೂ ಇಂತೂ ಟೋಲ್ ಅಂತೂ ತಲುಪಿದೆ. ಈಗ ಮ್ಯಾಟ್ರ್ ಇರೋದು ಮನೆಗೆ ತಲುಪ್ತೀನ ಇಲ್ಲ ಅಂತ. ಇಪ್ಪತ್ತ್ಮೂರು ಪರ್ಸೆಂಟ್ ಇದೆ. I think ಮನೆ ಕಡೆ ಹೋಗೋದು ಸ್ವಲ್ಪ ಕಷ್ಟ ಇದೆ, because ಇಲ್ಲಿಂದ ದೂರ ಇದೆ. ಆದರೆ ಇದೇನಾಗ್ಬಿಡುತ್ತೆ ಅಂದರೆ ಇಪ್ಪತ್ತು ಪರ್ಸೆಂಟ್ ಬಂದ ಮೇಲೆ ಜೋರಾಗಿ ಹೋಗೋಕ್ಕಾಗಲ್ಲ, ಫುಲ್ ಸ್ಲೋ ಆಗಿಬಿಡುತ್ತೆ ಗಾಡಿ ಗಾಡಿ ತುಂಬ ಸ್ಪೀಡ್ ಹೋಗಲ್ಲ. ಸೊ ಆ ಹೆಬ್ಬಾಳ ಬ್ರಿಡ್ಜ್ ಹತ್ತಕ್ಕೆ ಆಗಲ್ಲ. ಆಮೇಲೆ I think ಯಲಹಂಕಕ್ಕೆ ಹೋಗಿ ಚಾರ್ಜ್ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ನೋಡೋಣ ಬನ್ನಿ ಏನಾಗುತ್ತೋ ಆಗಲಿ. ಅಂದರೆ ಯಲಹಂಕ ಹತ್ತತ್ರ ಬಂದೆ, ಫುಲ್ಲು ಜೋರು ಮಳೆ. ಆ್ಯಕ್ಚುಲಿ ರೈನ್ ಕೋಟ್ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಬಿಡೋಣ. ಅಂದರೆ ಮೇಲೆ ಹಾಕಿದ್ದೆ, ಕೆಳಗಡೆ ಹಾಕಿರಲಿಲ್ಲ ಪ್ಯಾಂಟು. ತಪ್ಪು ತಿಳ್ಕೊಬಿಡಿ. ಆಮೇಲೆ ಫೂ ಏನು ಗುರು ಈ ರೇಂಜಿಗೆ ಬೀಳ್ತಾ ಇದೆ ಮಳೆ. ಉಲ್ಟಾನ ಪಲ್ಟಾನ ಗೊತ್ತಾಯ್ತಾ ಇಲ್ಲ. ಹಾಂ ಕರೆಕ್ಟ್.